ಎಲ್ಲರಿಗೂ ನಮಸ್ಕಾರಗಳು. Girija's Healthy Aduge ಚಾನಲ್ಗೆ ಸ್ವಾಗತ. ಇವತ್ತು ನಾನು ಮಾಡಕತ್ತಿದ್ದು ಶ್ರೀರಾಮದೇವರಿಗೆ ವಿಶೇಷ ಪ್ರಸಾದದ ಗೋಧಿ ಉಂಡೆ ಮಾಡಕತ್ತೀನಿ ರೀ. ಏನು ಬೇಕಂತ ಹೇಳ್ತೀನಿ ರೀ ಸದ್ದ. ಈಗ ಇಲ್ಲಿ ತೊಗೊಂಡಿರೋದು ಗೋಧಿ ಹಿಟ್ಟು. ಗೋಧಿ ಹಿಟ್ಟು ತೊಗೊಂಡ್ಬಿಟ್ಟು ಉಂಡೆ ಮಾಡ್ತೀನಿ. ಗೋಧಿ ಹಿಟ್ಟು ಫಸ್ಟ್ ಹುರ್ಕೋಬೇಕಾಗತ್ತಾ. ಅದಕ್ಕೆ ಬೇಕಾಗಿದ್ದು ಪುಡಿ ಬೆಲ್ಲ. ಪುಡಿ ಬೆಲ್ಲ ತೊಗೊಂಡಿನಿ. ನೀವು ಏನರ ಬೆಲ್ಲ ತೊಗೊಂಡು ಹಾಕೋಬೇಕಿತ್ತಂದ್ರೆ ಚಲೋತ್ನಾಗ ಪುಡಿ ಮಾಡ್ಕೋಬೇಕು, ಅಂದ್ರೆ ಉಂಡೆ ಚಲೋ ಆತೈತಿ. ಈಗ ಉಂಡೆ ಹೆಂಗೆ ಮಾಡ್ಬೇಕಂತ ಹೇಳ್ತೀನಿ. ಈಗ ಸ್ವಲ್ಪ ತುಪ್ಪ ಹಾಕೋತೀನಿ. ತುಪ್ಪ ಹಾಕ್ಕೊಂಡು ಫಸ್ಟ್ ಹುರ್ಕೊಳ್ಳೋದು ಕ್ಯಾಶ್ಯೂ ಮತ್ತು ಗ್ರೇಪ್ಸು ತೊಗೊಂಡು ಹುರ್ಕೋತೀನಿ. ಚಲೋ ಹುರ್ಕೋಬೇಕು, ಸ್ವಲ್ಪ ಕೆಂಪಾಗಬೇಕು ಇವು. ಉರಿ ಕಡಿಮೆ ಇಟ್ಟು ಹುರ್ಕೋರಿ ಇವನ್ನೆಲ್ಲ. ಇಷ್ಟು ಉರಿ ಜಾಸ್ತಿ ಇಡಬಾರ್ದು. ಈಗ ಹಿಂಗೆ ಹುರಿದು ಹುರಿದಂಗೆ ಅವು ದಪ್ಪ ಆಕ್ಕಾವು. ಅವಾಗ ನಾವು ಪೂರ್ತಿ ಉರಿ ಕಡಿಮೆ ತೊಗೊಂಡ್ಬಿಟ್ಟು ತೊಕ್ಕೋಬೇಕು. ನಿಧಾನ ಉರಿಟ್ಟು ಹುರ್ಕೋಬೇಕಲ್ಲ, ಆವಾಗ ಹಿಂಗೆ ತೊಕ್ಕೋಬೇಕು ಸದ್ದ. ಈಗ ನೋಡ್ರಿ, ಗೋಧಿ ಹಿಟ್ಟು ಹುರ್ಕೊಳಕ್ಕೆ ಸ್ವಲ್ಪ ತುಪ್ಪ ಹಾಕೋತೀನಿ, ತುಪ್ಪ ಕಡಿಮೆ ಆಗುತ್ತಾ. ಈಗ ಹಾಕೊಳ್ಳೋದು ಗೋಧಿ ಹಿಟ್ಟು. ಗೋಧಿ ಹಿಟ್ಟು ಹಾಕೋಬೇಕಾದ್ರೆ ಉರಿ ಪೂರ್ತಿ ಸಣ್ಣ ಇಡಬೇಕು, ಜೋರು ಇಡಬಾರ್ದು. ಇಟ್ಟು ಹಾಗೆ ಚಲೋ ಹೊತ್ನ್ಯಾಗ ಈಗ ಹಾಕೊಳ್ಳೋದು ಬೆಲ್ಲದ ಪೌಡ್ರ್ ಹಾಕೋತೀನಿ ನಾನು. ಬೆಲ್ಲ ನೋಡ್ರಿ, ನಾನು ಹಿಟ್ಟಿಗೆ ಸ್ವಲ್ಪ ಕಡಿಮೆ ತೊಗೊಂಡಿನಿ. ನೀವು ಸ್ವಲ್ಪ ಸ್ವೀಟ್ ಜಾಸ್ತಿ ಬೇಕಂದ್ರೆ ಇನ್ನು ಸ್ವಲ್ಪ ಬೆಲ್ಲ ಹಾಕೋಬೋದು. ಈಗ ನೋಡ್ರಿ, ಹಾಕೊಳ್ಳೋದು ಸುಮ್ಮನೆ 1-2 ಟೀ ಸ್ಪೂನಷ್ಟು ಹಾಲು ಹಾಕೋತೀನಿ. ಯಾಕೆ ಉಂಡೆ ಕಟ್ಟಾಕ ಈಜಿ ಆಗುತ್ತೆ ಅಂತ ಹಾಕೋತೀನಿ. ಇನ್ನೊಂದು, ಈ ಹಾಲು ಹಾಕಿದ ಮೇಲೆ ಉಂಡೆ ತುಂಬ ಇಡಕ್ಕೆ ಬರೋಂಗಿಲ್ಲ. ಹಬ್ಬ ಅಂದರೆ ಒಂದು 5 ದಿನ ಇಡ್ಬೋದು ಅಷ್ಟೇ. ಈ ಸದ್ ನೋಡ್ರಿ, ಗ್ಯಾಸ್ ಆಫ್ ಮಾಡ್ಕೊಂಡೀನಿ. ಈಗ ಹಾಕೊಳ್ಳೋದು ಏನು ಹುರ್ಕೊಂಡಿದ್ದೆಲ್ಲ ಕ್ಯಾಶ್ಯೂ ಮತ್ತು ಒಣ ಗ್ರೇಪ್ಸ್ ಹುರ್ಕೊಂಡಿದ್ದೆಲ್ಲ ಹಾಕೋತೀನಿ. ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತೀನಿ. ಮತ್ತು ಸ್ವಲ್ಪ ಹಾಕೊಳ್ಳೋದು ಏಲಕ್ಕಿ ಪೌಡರು. ಸ್ವಲ್ಪ ಆರಿದ ಮೇಲೆ ಕಟ್ಕೋಬೇಕು, ಪೂರ್ತಿ ತಣ್ಣಗೆ ಆಗಬಾರ್ದು, ಸ್ವಲ್ಪ ಬಿಸಿ ಇರಬೇಕು. ಪೂರ್ತಿ ಬಿಸಿದ ಕಟ್ಟೋಕೆ ಆಗೋದಿಲ್ಲ. ಸ್ವಲ್ಪ ಬೆಚ್ಚಗಿರೋಟ್ಲೆ ಕಟ್ಟಿದ್ರೆ ಉಂಡೆ ಚಲೋ ಬರ್ತಾವೆ. ನೋಡಿರಿ, ಸ್ವಲ್ಪ ಬಿಸಿ ಐತಿ, ಪೂರ್ತಿ ತಣ್ಣಗಾಗಿಲ್ಲ. ಉಂಡೆ ಕಟ್ತೀನಿ. ಉಂಡೆ ಕಟ್ಟಬೇಕಾದ್ರೆ ಸ್ವಲ್ಪ ಹಿಂಗೆ ಒತ್ತಿ ಕಟ್ಕೋರಿ. ಎರಡು ಕೈಲೇ ಫ್ರೆಶ್ ಮಾಡಿಬಿಟ್ಟು ಹಿಂಗೆ ಕಟ್ಕೋಬೇಕು ಉಂಡೆ. ನೋಡಿರಿ, ಉಂಡೆ ಒತ್ತಿ ಕಟ್ಕೊಂಡ್ರೆ ಚಲೋ ಬರ್ತಾವು. ಇಲ್ಲಿ ನೋಡ್ರಿ, ಗೋಧಿ ಹಿಟ್ಟಿನಿಂದ ಮಾಡಿದ್ದು ಶ್ರೀರಾಮದೇವರಿಗೆ ಪ್ರಸಾದ ಉಂಡೆ ರೆಡಿ ಅದಾವು. ಈ ರೆಸಿಪಿ ಇಷ್ಟ ಆದರೆ ನನ್ನ ಚಾನಲ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. Thank you.